ಸಮುದ್ರಕ್ಕಿಳಿದ ಪಾಕ್ ಪಾಲಿನ ಯಮ, ಭಾರತದ ಬತ್ತಳಿಕೆಗೆ ಭಯಾನಕ ನೌಕೆ, F-35ಗಿಂತ ಡೇಂಜರ್ INS Tamal. ನಮಸ್ಕಾರ ಸ್ನೇಹಿತರೆ, MasthMagaa.comಗೆ ಸ್ವಾಗತ. ನಾನು AmarPrasad. ಭಾರತದ ನೌಕಾಪಡೆ ಸಾಕಷ್ಟು ವರ್ಷಗಳ ಕಾಲ ನೆನಪಿಟ್ಟುಕೊಳ್ಳಬೇಕಾದ ಅವಿಸ್ಮರಣೀಯ ಘಳಿಗೆಗೆ ಸಾಕ್ಷಿಯಾಗಿದೆ. ಭಾರತದ ಪಾಲಿನ ಹೊಸ ಬ್ರಹ್ಮಾಸ್ತ್ರ ಬಹುನಿರೀಕ್ಷಿತ INS Tamal ಕೊನೆಗೂ ಸೇನೆಗೆ ಸೇರ್ಪಡೆಯಾಗಿದೆ. ರಷ್ಯಾದಿಂದ ಸುದೀರ್ಘ ಪ್ರಯಾಣ ಮಾಡ್ತಾ ಭಾರತದ ಬಾವುಟವನ್ನು ಹೊತ್ತು ಅರಬ್ಬಿ ಸಮುದ್ರಕ್ಕೆ ಬಂದಿದೆ. ಇದರೊಂದಿಗೆ ಸುಮಾರು 40 ಲಕ್ಷ ಕೆಜಿ ತೂಕದ F-35ಗಿಂತಲೂ ಡೇಂಜರಸ್ ಅಂತ ಕರೆಯಲಾಗ್ತಾ ಇರೋ ವಿಶ್ವದ ಬಲಿಷ್ಠ ಅಸ್ತ್ರವೊಂದು ಭಾರತದ ರಕ್ಷಣೆಗೆ ನಿಯೋಜನೆಗೊಂಡಂತಾಗಿದೆ. ಹಾಗಿದ್ರೆ ಭಾರತೀಯ ನೇವಿಗೆ ಸಿಕ್ಕಿರೋ ಈ ಯುದ್ಧ ನೌಕೆಯಲ್ಲಿ ಏನಿದೆ? ಅಮೆರಿಕಗೆ F-35 ರೀತಿ ಭಾರತಕ್ಕೂ ಇದು ಸ್ಟ್ರಾಟಜಿಕ್ ಅಸ್ತ್ರ ಆಗುತ್ತಾ? ಇದರಲ್ಲಿರೋ ಒಂದೊಂದು ಅಸ್ತ್ರವನ್ನ ಕಂಡು ಪಾಕಿಸ್ತಾನ ಬೆವರ್ತಿರುವುದು ಹೇಗೆ? ಬನ್ನಿ, ರಷ್ಯಾ ಕೊಟ್ಟಿರೋ ಈ ಕ್ರೂಷಿಯಲ್ ಅಸ್ತ್ರದ ಬಗ್ಗೆ ಕ್ವಿಕ್ ಆಗಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಕದನಕ್ಕೆ ರೆಡಿಯಾದ ತಮಾಲ್. ಸ್ನೇಹಿತರೆ, ಈಗ ಭಾರತದ ಕಾವಲಿಗೆ ಸೇರಿರೋ ಈ ಯುದ್ಧ ನೌಕೆ ಹೆಸರು ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ, ತಮಾಲ್ ಅಥವಾ Indian naval ship Tamal, INS Tamal. ಏನೋ ತಮಾಲ್ ಅಂದ್ರೆ ಏನು ಅಂತ ನೋಡಿದ್ರೆ, ದೇವರುಗಳ ರಾಜ ಅಂತ ಪರಿಗಣಿಸಲಾಗೋ ಇಂದ್ರರು ಬಳಸ್ತಾ ಇದ್ದ ಆಯುಧ ಖಡ್ಗ. ಜಗತ್ತಿನ ಒನ್ ಆಫ್ the advanced ಮತ್ತು ಡೆಡ್ಲಿಯೆಸ್ಟ್ ಫ್ರಿಗೇಟ್. ಫ್ರಿಗೇಟ್ ಅಂದ್ರೆ ಒಂದು ಕ್ಲಾಸ್ನ ಯುದ್ಧ ನೌಕೆ ಇದು. ದೂರದ ಗುರಿಗಳನ್ನು ಹೊಡೆಯೋಕೆ, ಸಬ್ಮರೀನ್ಗಳನ್ನು ಉಡಾಯಿಸೋಕೆ, ಆಕಾಶದ ಥ್ರೆಟ್ಗಳನ್ನು ಮಾರ್ಗ ಮಧ್ಯೆ ಧ್ವಂಸ ಮಾಡೋಕೆ, ಗಸ್ತು ಕಾಯೋಕೆ, ಇನ್ನು ಯಾಮಾರಿದ್ರೆ ಶತ್ರುಗಳ ಭೂಮಿ ಮೇಲಿರೋ ಟಾರ್ಗೆಟ್ಗಳನ್ನು ಹೊಡೆಯೋಕೆ ಇದನ್ನು ಯೂಸ್ ಮಾಡ್ಬೋದು. ಈ ರೀತಿಯ 13 ಫ್ರಿಗೇಟ್ಗಳು ಆಲ್ರೆಡಿ ಭಾರತದ ಬಳಿ ಇದ್ದು, ಈಗ 14ನೇ ಫ್ರಿಗೇಟ್ ಆಗಿ ತಮಾಲ್ ಬಂದಿದೆ. ಜುಲೈ 1ರಿಂದಲೇ ಇದು ಸೇನೆಗೆ ನಿಯೋಜನೆಯಾಗಿದೆ. ಭಾರತದ ನೌಕಾಪಡೆಗೆ ದೊಡ್ಡ ಶಕ್ತಿ ಬಂದಂತಾಗಿದೆ. ಸ್ನೇಹಿತರೆ, ಈ ತಮಾಲ್ನ ಸೇರ್ಪಡೆ ದೇಶಕ್ಕೆ ಯಾಕಿಷ್ಟು ಮುಖ್ಯ ಅಂತ ಅರ್ಥ ಆಗಬೇಕು ಅಂದರೆ ಭಾರತ ಇದನ್ನು ಯಾಕೆ ಖರೀದಿ ಮಾಡ್ತು ಅನ್ನೋದನ್ನು ಕೂಡ ನಾವು ತಿಳ್ಕೋಬೇಕು. ಅಂದಹಾಗೆ ಈ ತಮಾಲ್ ನಿರ್ಮಾಣ ಮಾಡಿರೋದು ರಷ್ಯಾದ ಪ್ರತಿಷ್ಠಿತ ಕಂಪನಿ ಯಾಂತಾರ್ ಶಿಪ್ ಯಾರ್ಡ್. ಅಡ್ಮಿರಲ್ ಐಸ್ಟಮಿನ್ ಹೆಸರಲ್ಲಿ 2013ರಲ್ಲೇ ಇದರ ಕೆಲಸ ಶುರುವಾಗಿತ್ತು. ರಷ್ಯಾಗೆ ಅಂತಲೇ ಇದನ್ನು ನಿರ್ಮಾಣ ಮಾಡ್ತಾ ಇದ್ರು. ಆದರೆ ಭಾರತದ ಬಳಿ ಅಡ್ವಾನ್ಸ್ಡ್ ಫ್ರಿಗೇಟ್ಸ್ ಕೊರತೆ ಇದ್ದ ಕಾರಣ ಭಾರತ ಹೊಸ ಫ್ರಿಗೇಟ್ಗಳ ಕಡೆಗೆ ಮುಖ ಮಾಡಿತ್ತು. ಆಗ ಕಣ್ಣಿಗೆ ಬಿದ್ದಿದ್ದೇ ಈ ರಷ್ಯಾದ ಫ್ರಿಗೇಟ್. ರಷ್ಯಾ ಮತ್ತು ಭಾರತದ ಮಧ್ಯೆ 2016ರಲ್ಲಿ 21,000 ಕೋಟಿ ರೂಪಾಯಿ ಅಗ್ರಿಮೆಂಟ್ ಆಯಿತು. ಇದರ ಅಡಿಯಲ್ಲಿ ಒಟ್ಟು 4 ಸ್ಟೆಲ್ತ್ ಫ್ರಿಗೇಟ್ಸ್ಗೆ ಆರ್ಡರ್ ಮಾಡಲಾಯಿತು. ಅದರಲ್ಲಿ 2 ಭಾರತದ GoaShipyard ತಯಾರಿಸಿದ್ರೆ, ಅಂದರೆ ಇಲ್ಲಿ ನಿರ್ಮಿಸಿದ್ರೆ, ಇನ್ನೆರಡನ್ನ ರಷ್ಯಾದಲ್ಲೇ ನಿರ್ಮಾಣ ಮಾಡೋದು ಅಂತ ಆಯಿತು. ರಷ್ಯಾದಲ್ಲಿ ನಿರ್ಮಾಣ ಆಗಿದ್ದ ತುಶೀಲ್ ಕಳೆದ ವರ್ಷವೇ ನೌಕಾಪಡೆ ಸೇರಿದ್ದು, ತಮಾಲ್ ಒಂದು ಬರೋದು ಬಾಕಿ ಇತ್ತು. ಈಗ ಕೊನೆಗೂ 12 ವರ್ಷಗಳ ನಂತರ ಭಾರತದ ಕೈಗೆ ಈ ಬ್ರಹ್ಮಾಸ್ತ್ರ ಸೇರಿದೆ. ರಷ್ಯಾದ ಕಲಿನಿನ್ ಗ್ರಾಡ್ನಿಂದ ಹೊರಟು ಭಾರತಕ್ಕೆ ಬಂದಿದೆ. ಸುಮಾರು 4,000 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದರ ನಿರ್ಮಾಣ ಆಗಿದೆ. ಹಲವು ಪರೀಕ್ಷೆಗಳನ್ನು ಯಶಸ್ವಿಯಾಗಿ ಪಾಸ್ ಮಾಡಿದೆ. ತಮಾಲ್ ಮೈಯಲ್ಲಿ ಭಯಾನಕ ಶಕ್ತಿ.
ಸ್ನೇಹಿತರೆ, ತಮಾಲ್ನ ಒಂದೊಂದು ವಿಶೇಷತೆ ಕೂಡ ಶತ್ರುಗಳ ಎದೆ ನಡಗಿಸುತ್ತೆ. ಇನ್ಫ್ಯಾಕ್ಟ್ ಯಾವ ಸ್ಟೆಲ್ತ್ ಯುದ್ಧ ವಿಮಾನಕ್ಕೂ ಕಮ್ಮಿ ಇಲ್ಲದಂತಹ ಶಕ್ತಿ ಈ ಯುದ್ಧ ನೌಕೆಗಿದೆ. ಸುಮಾರು 125 ಮೀಟರ್ ಉದ್ದ, 40 ಲಕ್ಷ ತೂಕ ಇರೋ ಈ ತಮಾಲ್ ಗಂಟೆಗೆ 55 ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತೆ. ತುಂಬಾ ಜನಕ್ಕೆ ಇಷ್ಟೇನಾ ಅಂತ ಅನಿಸ್ಬೋದು, ಆದರೆ ಹಡಗುಗಳ ಚಲನೆಯಲ್ಲಿ ಇದು ತುಂಬಾ ಒಳ್ಳೆಯ ವೇಗನೇ. 40,35,000 ಕೆಜಿ ತೂಕ ಹೊರುತ್ತೆ. ಇದರ ರೇಂಜ್ 8,980 ಕಿಲೋಮೀಟರ್. ಒಂದು ಸಲ ಇಂಧನ ತುಂಬಿದ್ರೆ ಅರ್ಧ ಭೂಮಿಯನ್ನೇ ಸುತ್ತತ್ತೆ. ಗರಿಷ್ಠ 200 ಸಿಬ್ಬಂದಿಯನ್ನ ಹೊತ್ತು ಸವಾರಿ ಮಾಡುತ್ತೆ. ಕಮೋ 28 ಮತ್ತು ಕಮೋ 31 ಮಾದರಿಯ ಎರಡು ಹೆಲಿಕಾಪ್ಟರ್ಗಳನ್ನ ಕೂಡ ಇದು ತಗೊಂಡು ಹೋಗಿ ಕ್ಯಾರಿ ಮಾಡಿ ಅದನ್ನ ಆಪರೇಷನ್ಗೆ ಯೂಸ್ ಮಾಡಿ ವಾಪಸ್ ಇದ್ರ ಮೇಲೆ ಲ್ಯಾಂಡ್ ಮಾಡ್ಬೋದು. ಹೆಲಿಕಾಪ್ಟರ್ ಕ್ಯಾರಿಯರ್ ತರ ನಮ್ಮ HAL ಧ್ರುವನನ್ನ ಕೂಡ ಕೂರಿಸಿ ಟೆಸ್ಟ್ ಮಾಡಲಾಗಿದೆ. So long range surveillance, long range attacking ability ಎಲ್ಲದಕ್ಕೂ ಇದರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಸ್ನೇಹಿತರೆ, ಸಾಮಾನ್ಯವಾಗಿ ಫ್ರಿಗೇಟ್ ಅಂದ್ರೆ ದೊಡ್ಡ ದೊಡ್ಡ ಹಡಗುಗಳನ್ನ ಕಾವಲು ಕಾಯೋಕೆ ಮಾತ್ರ ಬಳಸ್ತಾರೆ. ಆದರೆ ತಮಾಲ್ ಅಕ್ಷರಶಃ ವಾರಿಯರ್. ಯಾರ ಸಹಾಯವೂ ಇಲ್ಲದೆ ಅಕ್ಕಪಕ್ಕದವರನ್ನು ರಕ್ಷಣೆ ಮಾಡಿಕೊಂಡು ತನ್ನನ್ನು ರಕ್ಷಣೆ ಮಾಡಿಕೊಳ್ಳೋ ತಾಕತ್ತು ಇದಕ್ಕಿದೆ. ರಕ್ಷಣೆಯೊಂದಿಗೆ ದಾಳಿ ಮಾಡೋ ಶಕ್ತಿ ಕೂಡ ಇದೆ. ಶತ್ರು ವಿಮಾನಗಳು ತನ್ನ ಮೇಲೆ ದಾಳಿ ಮಾಡೋಕೆ ಪ್ರಯತ್ನ ಪಟ್ಟರೆ ಅದನ್ನು ಹೊಡೆಯೋಕೆ ಬಲಿಷ್ಠ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಇದರಲ್ಲೇ ಇಂಟಿಗ್ರೇಟ್ ಮಾಡಲಾಗಿದೆ. ರಷ್ಯಾ ನಿರ್ಮಿತ ಬಕ್ ಮಿಸೈಲ್ ಸಿಸ್ಟಮ್ ಇದರಲ್ಲಿ ಅಳವಡಿಸಲಾಗಿದೆ. ಇದು ಹಲವು ಯುದ್ಧಗಳಲ್ಲಿ ಪ್ರೂವನ್ ವೆಪನ್. 70 ಕಿಲೋಮೀಟರ್ ದೂರದಲ್ಲೇ ಶತ್ರು ಆಬ್ಜೆಕ್ಟ್ಸ್ ಅನ್ನ, ಏರಿಯಲ್ ಥ್ರೆಟ್ಸ್ ಅನ್ನ ನಾಶ ಮಾಡುತ್ತೆ. ಇದರಿಂದ ಮಿಸೈಲ್, ಡ್ರೋನ್, ವಿಮಾನ ಯಾವುದನ್ನು ಬೇಕಾದರೂ ಹೊಡಿಬಹುದು. ಒಂದೇ ಸಲ 26 ಟಾರ್ಗೆಟ್ಗಳನ್ನ ಗುರುತಿಸಿ 360 ಡಿಗ್ರಿ ಆಂಗಲ್ ನಲ್ಲಿ ಎಂಗೇಜ್ ಮಾಡುತ್ತೆ ಅವುಗಳನ್ನ. ಏನೋ ಈಗ್ಲಾ ಮಿಸೈಲ್ ಸಿಸ್ಟಮ್ ಅನ್ನ ಕೂಡ ಇಂಟಿಗ್ರೇಟ್ ಮಾಡಲಾಗಿದೆ. ಇದರಿಂದ 8 ಮಿಸೈಲ್ಗಳನ್ನ ಒಟ್ಟಿಗೆ ಫೈರ್ ಮಾಡಬಹುದು. ಇದು ಕೂಡ ಸೂಪರ್ ಸಕ್ಸಸ್ ರೇಟ್ ಹೊಂದಿದೆ. ಚಿಕ್ಕ ಚಿಕ್ಕ ಡ್ರೋನ್ಗಳಿಗೆ, ಅಟ್ಯಾಕಿಂಗ್ ಹೆಲಿಕಾಪ್ಟರ್ಗಳಿಗೂ ಕೂಡ ಇದನ್ನ ಯೂಸ್ ಮಾಡಬಹುದು. ಹಾಗೆ 100 mm ನ A190E ಬಲಿಷ್ಠ ನೇವಲ್ ಗನ್ ಇದೆ. ಒಂದು ನಿಮಿಷಕ್ಕೆ 80 ರೌಂಡ್ ಫೈರ್ ಸಾಮರ್ಥ್ಯ ಇದ್ದು ಸುಮಾರು 20 ಕಿಲೋಮೀಟರ್ ತನಕ ಹೋಗಿ ದಾಳಿ ಮಾಡುತ್ತೆ. ಇನ್ನು ಲಾಸ್ಟ್ ಲೈನ್ ಡಿಫೆನ್ಸ್ಗೆ ಎರಡು AK-630 gun ಇದೆ. ಇದನ್ನ ಕ್ಲೋಸ್ ಇನ್ ವೆಪನ್ ಸಿಸ್ಟಮ್ ಅಂತ ಕರೀತಾರೆ. ಶಾರ್ಟ್ ರೇಂಜ್ ಆಂಟಿ ಶಿಪ್ ಮಿಸೈಲ್ಗಳು ಯಾರಾದರೂ ಫೈರ್ ಮಾಡಿದ್ರೆ ಅವುಗಳನ್ನ ಎಂಗೇಜ್ ಮಾಡೋಕೆ ಇದನ್ನ ಯೂಸ್ ಮಾಡಬಹುದು. ಬರೀ ಒಂದು ನಿಮಿಷಕ್ಕೆ 5,000 ರೌಂಡ್ ಫೈರ್ ಮಾಡ್ತವೆ ವೇಗವಾಗಿ. ಇನ್ನು ಸ್ವದೇಶಿ ನಿರ್ಮಿತ ಹಂಸ NG Sona system ಅನ್ನು ಕೂಡ ಹೊಂದಿದ್ದು ಎಂತಹದ್ದೇ ಸಬ್ಮರೀನ್ಗಳನ್ನು ಇದು ಕಂಡುಹಿಡಿಯುತ್ತೆ. ಹಾಗೊಂದು ವೇಳೆ ಶತ್ರು ಸಬ್ಮರೀನ್ ಬರ್ತಾ ಇದೆ ಅಂದರೆ ಇದರಲ್ಲಿರೋ 533 mm ಟಾರ್ಪಿಡೋ ಅಂದರೆ ನೀರೊಳಗಿನ ಮಿಸೈಲ್ ಅಂತ ಅನ್ಕೊಳ್ಳಿ, ಅವು ನೀರಲ್ಲಿ ನುಗ್ಗಿ ಧ್ವಂಸ ಮಾಡ್ತವೆ. ಹಾಗೆ ತಮಲ್ ಹತ್ರ RBU 6000 ಹೆಸರಿನ ರಾಕೆಟ್ ಲಾಂಚರ್ ಇದೆ. ಇದು ಕೂಡ ನೀರ ಒಳಗೆ ಹೋಗಿ ದಾಳಿ ಮಾಡುತ್ತೆ. ಇದರಿಂದ ಒಟ್ಟಿಗೆ 12 ರಾಕೆಟ್ ಹಾರಿಸ್ಬೋದು. ಇದರಲ್ಲಿ ಸದ್ಯ 26% ಸ್ವದೇಶಿ ನಿರ್ಮಿತ ಕಾಂಪೊನೆಂಟ್ಸ್ ಕೂಡ ಯೂಸ್ ಮಾಡಲಾಗಿದ್ದು ರಕ್ಷಣೆ ಮತ್ತು ದಾಳಿ ಸಾಮರ್ಥ್ಯಕ್ಕೂ ಒತ್ತು ಕೊಡಲಾಗಿದೆ. ಬ್ರಹ್ಮೋಸ್ ಮಿಸೈಲ್ ಸ್ಟೆಲ್ತ್ ಟೆಕ್ನಾಲಜಿ. ಈ ತಮಾಲ್ ವೈರಿಗಳಿಗೆ ಯಾಕೆ ಡೇಂಜರಸ್, ವೈರಿಗಳ ಪಾಲಿನ ಯಮ ಯಾಕೆ ಅಂದ್ರೆ ಇದೇ ಕಾರಣ.
ಬೆಂಕಿ ಬಿರುಗಾಳಿ ಜೊತೆಯಾದರೆ ಹೇಗಿರುತ್ತೋ ಆ ರೀತಿ ಆಯುಧಗಳನ್ನು ಇದರಲ್ಲಿ ಇಂಟಿಗ್ರೇಟ್ ಮಾಡಲಾಗಿದೆ. ಒಂದು ದೇಶದ ವಿರುದ್ಧ ದಾಳಿ ಅಂತ ಬಂದಾಗ ಸದ್ಯ F-35 ಯುದ್ಧ ವಿಮಾನವನ್ನು ಅತ್ಯಂತ ಅಪಾಯಕಾರಿ ಅಂತ ಪರಿಗಣಿಸ್ತಾರೆ. ಯಾಕಂದರೆ ಇದು ಶತ್ರು ರೆಡಾರ್ ಕಣ್ತಪ್ಪಿಸಿ ಎಲ್ಲಿ ಬೇಕಾದರೂ ನುಗ್ಗುತ್ತೆ. 200 ಕಿಲೋಮೀಟರ್ ದೂರದಲ್ಲೇ ಮಿಸೈಲ್ ಹಾರಿಸುತ್ತೆ. ಆದರೆ ತಮಲ್ ಅದಕ್ಕಿಂತಲೂ ಘಾತಕ. ಇದು ಆಕಾಶದಲ್ಲಿ ಹಾರದೇ ಇರ್ಬೋದು, ಆದರೆ ಸಮುದ್ರದಲ್ಲಿ ಹೋಗುತ್ತೆ. ವೈರಿ ನೆಲಗಳನ್ನು ಅವರಿಗೆ ಗೊತ್ತಾಗದಂತೆ ಹೊಡೆದು ಬರುತ್ತೆ. ಇದರಲ್ಲಿ ಸ್ಟೆಲ್ತ್ ಟೆಕ್ನಾಲಜಿ ಇದೆ. ಯಾವ radar, air defence system, early warning ಸಿಸ್ಟಮ್ಗೂ ಇದು ಸಿಗಲ್ಲ. ಬಹುಶಃ ಹಗಲಲ್ಲಿ ಗಸ್ತು ತಿರುಗುವ ವಿಮಾನಗಳು ಇದನ್ನು ಗುರುತಿಸ್ಬೋದು ಅಷ್ಟೇ. ಆದರೆ ರಾತ್ರಿ ಹೊತ್ತಲ್ಲಿ ಏನಾದರೂ ಇಳಿದ್ರೆ ಇದನ್ನು ಐಡೆಂಟಿಫೈ ಮಾಡೋದು ತುಂಬ ಕಷ್ಟ. ಅದರಲ್ಲೂ ಈ ಫ್ರಿಗೇಟಲ್ಲಿ ಬ್ರಹ್ಮೋಸ್ ಮಿಸೈಲನ್ನು ಇಂಟಿಗ್ರೇಟ್ ಮಾಡಲಾಗಿದೆ. ಈ ಬ್ರಹ್ಮೋಸ್ ಬಗ್ಗೆ ನಾವು ಹೇಳೋದಕ್ಕಿಂತ ಪಾಕಿಸ್ತಾನದ ಪ್ರಧಾನಿ ಹೇಳಿದ್ರೇ ಚಂದ.
India again launched missile attacks, BrahMos, BrahMos.
So ಜಗತ್ತಿನ ಅತಿ ವೇಗದ ಕ್ರೂಸ್ ಕ್ಷಿಪಣಿಯಾಗಿರೋ ಈ ಮಿಸೈಲ್ ಕನಿಷ್ಠ 450 ಕಿಲೋಮೀಟರ್ ತನಕ ಹೋಗಿ ದಾಳಿ ಮಾಡುತ್ತೆ. ಅಂದರೆ ನಮ್ಮ ಮುಂಬೈನಿಂದ ಸ್ವಲ್ಪ ಮುಂದೆ ಬಂದು ಸಮುದ್ರದಲ್ಲಿ ನಿಂತರೆ ಸಾಕು, ಅಲ್ಲಿಂದಲೇ ಕರಾಚಿಯನ್ನು ಭಸ್ಮ ಮಾಡ್ಬೋದು. ಅಥವಾ ಪಾಕಿಸ್ತಾನದ ಹತ್ರ ಹೋಗಿ ನಿಂತರೆ ಅರ್ಧ ಪಾಕಿಸ್ತಾನವೇ ಇದರ ರೇಂಜ್ನಲ್ಲಿ ಬಂದ್ಬಿಡುತ್ತೆ. ಅಲ್ಲಿಂದಲೂ ಯಾವುದೇ ಟಾರ್ಗೆಟ್ಗಳನ್ನು ಉಡಾಯಿಸ್ಬೋದು. ಹೀಗಾಗಿ ತಮಲನ್ನು ಪಾಕಿಸ್ತಾನದ ಪಾಲಿನ ಯಮ ಅಂತ ಬಣ್ಣಿಸ್ತಾ ಇದ್ದಾರೆ. ಜೊತೆಗೆ ಇದನ್ನು IndianNavy ಅರಬ್ಬಿ ಸಮುದ್ರದಲ್ಲೇ ನಿಯೋಜನೆ ಮಾಡ್ತಾ ಇದೆ, ಪಾಕಿಸ್ತಾನದ ಎದೆ ಮೇಲೆ ಹಿಂಗೆ. ಸ್ನೇಹಿತರಲ್ಲಿ ಪಾಕಿಸ್ತಾನದ ಬಳಿ ಕೂಡ 8 ಫ್ರಿಗೇಟ್ಸ್ ಇವೆ. ಆದರೆ ಇವು ನಮ್ಮ ಫ್ರಿಗೇಟ್ಸ್ನಷ್ಟು ಸ್ಟ್ರಾಂಗೂ ಅಲ್ಲ, ಫೈರ್ ಪವರ್ ಕೂಡ ಇಲ್ಲ. ಇನ್ಫ್ಯಾಕ್ಟ್ ಪಾಕಿಸ್ತಾನದ ನೇವಿ ಹತ್ರನೇ ಶಕ್ತಿ ಇಲ್ಲ. ಅವರ ಹತ್ರ ಇರೋದೇ 111 ನೌಕೆಗಳು, ಅದರಲ್ಲಿ 50 ಓಬಿರಾಯನ ಕಾಲದವು. ಇದೇ ಕಾರಣಕ್ಕೆ ಮೊನ್ನೆ ಆಪರೇಷನ್ ಸಿಂಧೂರ್ ಟೈಮ್ನಲ್ಲಿ ಬಂದರಲ್ಲೇ ನಿಲ್ಲಿಸ್ಕೊಂಡು ನೀರಿಗೆ ಇಳಿಯೋದೇ ಬೇಡ, ಆಳ ಸಮುದ್ರಕ್ಕೆ ಹೋಗಿ ಹೊಡೆದ್ರೆ ಮುಳುಗೋಗ್ಬಿಡುತ್ತೆ, ನಮ್ಮ ಬಂದರಲ್ಲೇ ಏನಾದರೂ ಬಿದ್ದು ಸ್ಫೋಟಕ ಬಿದ್ದು ಮುಳುಗಿದ್ರೆ ಆಳ ಕಮ್ಮಿ ಇರುತ್ತೆ, ಎತ್ಕೋಬೋದು ಮೇಲೆ ಅಂತೇಳಿ ಬಂದರಲ್ಲೇ ಇಟ್ಕೊಂಡಿದ್ರು ಪಾಕಿಸ್ತಾನದವರು. ಕೇವಲ ಪಾಕಿಸ್ತಾನ ಅಂತಲ್ಲ ಸ್ನೇಹಿತರೆ, ಸ್ಟ್ರಾಟಜಿಕ್ ಮುನ್ನಡೆ ಇದು ಚೀನಾ ವಿರುದ್ಧವೂ ಕೂಡ ನಮಗೆ. ಸದ್ಯ ಚೀನಾ ಬಳಿ ಕೂಡ ಬಲಿಷ್ಠ ಸ್ಟೆಲ್ತ್ ಫ್ರಿಗೇಟ್ಸ್ ಇದ್ದಾವೆ. ಹೀಗಾಗಿ ಹಿಂದೂ ಮಹಾಸಾಗರ ಮತ್ತು ಬಂಗಾಳ ಕೊಲ್ಲಿಯಲ್ಲಿ ಚೀನಾಗೆ ಸರಿಸಮನಾಗಿ ನಿಲ್ಲಬೇಕು ಅಂದರೆ ಇಂಥ ಸ್ಟ್ರಾಟಜಿಕ್ ಅಸ್ತ್ರಗಳು ನಮ್ಮ ಬತ್ತಳಿಕೆಯಲ್ಲೂ ಇರಬೇಕಾಗಿರೋ ಅಗತ್ಯ ಇದೆ. ಒಂದು 20-25 ವರ್ಷ ಹಳೆಯ 3 ಬ್ರಹ್ಮಪುತ್ರ ಕ್ಲಾಸ್ನ ಫ್ರಿಗೇಟ್ಸ್ ಇವೆ. ಇದನ್ನು ಭಾರತವೇ ನಿರ್ಮಿಸಿದ್ದು, ಇವುಗಳಿಗೆ ನದಿಗಳ ಹೆಸರಿಟ್ಟಿದ್ದಾರೆ. INS Brahmaputra, INS Betwa ಮತ್ತು INS Beas ಅಂತ ನಾಮಕರಣ ಮಾಡಿದ್ದಾರೆ. ಇನ್ನು ಶಿವಾಲಿಕ್ ಕ್ಲಾಸ್ನ 3 ಮಲ್ಟಿರೋಲ್ ಫ್ರಿಗೇಟ್ಸ್ ಇದಾವೆ. ಇದಕ್ಕೆ ಪರ್ವತಗಳ ಹೆಸರಿದೆ. INS Satpura, INS Shivalik, INS Sahyadri ಅಂತ ನಾಮಕರಣ ಮಾಡಿದ್ದಾರೆ. ಇನ್ನೊಂದು ಕ್ಲಾಸ್ ನೀಲಗಿರಿ ಫ್ರಿಗೇಟ್ಸ್, ಇವು ಕೂಡ ಭಾರತದ ಅಡ್ವಾನ್ಸ್ ಫ್ರಿಗೇಟ್ ಆಗಿದ್ದು ನಮ್ಮಲ್ಲೇ ಇವುಗಳನ್ನು ತಯಾರು ಮಾಡಿದ್ದಾರೆ. ಅದು ಬಿಟ್ಟರೆ ರಷ್ಯಾನೇ ಡಿಸೈನ್ ಮಾಡಿ ಅವರೇ ತಯಾರು ಮಾಡಿರೋ ತಲ್ವಾರ್ ಕ್ಲಾಸ್ನ 7 ಫ್ರಿಗೇಟ್ಸ್ ಇವೆ. INS Talwar, INS Trishul, INS Tabar, INS Teg, INS Tarkash, INS Trikand, INS Tushil ಇದೆ. ಈಗ ಇದು ಈ ತಮಾಲ್ ಕೂಡ ಸೇರಿಕೊಂಡು ಭಾರತ ಸಾಗರ ಶಕ್ತಿಯಲ್ಲಿ ಇನ್ನಷ್ಟು ಸದೃಢವಾಗ್ತಾ ಇದೆ. ಅರಬ್ಬಿ ಸಮುದ್ರದ ಕಾವಲುಗಾರ ಅಂತ ಕರೆಸ್ಕೊಳ್ತಿರೋ ಭಾರತದ ವ್ಯಾಪ್ತಿ ಶಕ್ತಿ ಇನ್ನಷ್ಟು ಜಾಸ್ತಿ ಆಗ್ತಾ ಇದೆ. ಜೊತೆಗೆ ಭಾರತದ ಭೂಸೇನೆ ವಾಯುಪಡೆಗೆ ಹೋಲಿಸಿದ್ರೆ ನೇವಿಗೆ ಬೇಗ ಬೇಗ ಇವರು ಕರೆಕ್ಟಾಗಿ ಬೇಕಾಗಿರೋದನ್ನೆಲ್ಲ ಕೊಡೋದಿಲ್ಲ, ಅವರ ಅಗತ್ಯತೆಗಳನ್ನು ಬೇಗ ಬೇಗ ಫುಲ್ಫಿಲ್ ಮಾಡಲ್ಲ ಅನ್ನೋ ಟೀಕೆ ಇತ್ತು ಬ್ಲೂ ವಾಟರ್ ನೇವಿ ಆಗಿದ್ರೂ ಕೂಡ. ಆದರೆ ಈಗ ಮೇಲಿಂದ ಮೇಲೆ ಸ್ಟ್ರಾಟಜಿಕ್ ಅಸ್ತ್ರಗಳನ್ನು ನೇವಿಗೆ ಕೊಡಲಾಗ್ತಾ ಇದೆ. ಭಾರತದ ಸಾಗರ ವ್ಯಾಪಾರ ದೃಷ್ಟಿಯಿಂದ ಇತ್ತೀಚೆಗೆ ನಡೀತಿರೋ ಘಟನೆಗಳನ್ನು ನೋಡಿದ್ರೆ ಕೆಂಪು ಸಮುದ್ರ, ಅರಬ್ಬಿ ಸಮುದ್ರ ಭಾಗದಲ್ಲಿ ಭಾರತದ ಪ್ರೆಸೆನ್ಸ್ ಇರಬೇಕಾಗಿರೋ ದೃಷ್ಟಿಯಿಂದ ತಮಲ್ ಭಾರತದ ಹೊಸ ಬ್ರಹ್ಮಾಸ್ತ್ರ. ಈಗ ಸದ್ಯ ಭಾರತದ ಬಳಿ ಸಕ್ರಿಯವಾಗಿ 135ಕ್ಕೂ ಅಧಿಕ ಯುದ್ಧ ನೌಕೆಗಳಿವೆ. 2035ಕ್ಕೆ 200ಕ್ಕೆ ರೀಚ್ ಮಾಡಬೇಕು ಅನ್ನೋ ಪ್ಲಾನ್ ಕೂಡ ಇದೆ. ಆ ಸುದೀರ್ಘ ಪಯಣದಲ್ಲಿ ಮತ್ತೊಂದು ದೊಡ್ಡ ಹೆಜ್ಜೆಯನ್ನು ನಾವೀಗ ಇಟ್ಟಿದ್ದೀವಿ ತಮಾಲ್ ಮೂಲಕ. ನಿಮಗೆ ಏನನ್ಸುತ್ತೆ ಇದನ್ನು ಕೇಳಿದಾಗ ಸ್ನೇಹಿತರೆ? ಸ್ಟೋರಿ ನೋಡಿದಾಗ ತಮಾಲ್ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.